ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪ್ರವಾಸಿಗನೋರ್ವ ಮೊಬೈಲ್ನಲ್ಲಿ ಕಾಡಾನೆಯ ಸೆಲ್ಫಿ ತೆಗೆದುಕೊಳ್ಳಲು ಕಾರಿನಿಂದ ಕೆಳಗಿಳಿದ ವ್ಯಕ್ತಿಯ ಮೇಲೆ ಭಾನುವಾರ ಸಂಜೆ ಆನೆ ಹಠಾತ್ ದಾಳಿ ನಡೆಸಿರುವ ಘಟನೆ ಬೆಳಕಿಗೆ ಬಂದಿದೆ. ಬಂಡೀಪುರದ ಕಾಡಂಚಿನ ರಸ್ತೆ ಬದಿಯ ಜಾಗದಲ್ಲಿ ಎಲ್ಲಿಂದಲೋ ಹೊಂಚು ಹಾಕಿ ತರಕಾರಿ ಹಾಗೂ ಹಣ್ಣುಗಳ ಲಾರಿಗಳ ಮೇಲೆ ದಾಳಿ ಮಾಡುತ್ತಿದ್ದ ಒಂಟಿ ಸಲಗ ಕೆಲವು ದಿನಗಳಿಂದ ಕಾಡಿನೊಳಗೆ ಹೋಗಿತ್ತು. ಭಾನುವಾರ ಸಂಜೆ ಬಂಡೀಪುರದ ಕೆಕ್ಕನಹಳ್ಳ ಸಮೀಪ ರಸ್ತೆ ಬದಿಯಲ್ಲಿ ಮೇಯುವಾಗ ಕಾರಿನಿಂದ ಕೆಳಗಿಳಿದ ಕೇರಳ ಮೂಲದ ಪ್ರವಾಸಿಗರು ಫೋಟೋ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಆನೆ ಏಕಾಏಕಿ ದಾಳಿ ನಡೆಸಲು ಮುಂದಾಗಿದೆ. ಆದರೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ ಎಂದು ತಿಳಿದು ಬಂದಿದೆ. ಈ ಘಟನೆಯಿಂದ ಅರಣ್ಯ ಮಾರ್ಗದ ರಸ್ತೆಯ ಎರಡು ಕಡೆಗಳಲ್ಲಿ ವಾಹನಗಳು ನಿಂತಿದ್ದರಿಂದ ಸುಮಾರು ಅರ್ಧ ಗಂಟೆಗೂ ಹೆಚ್ಚಿನ ಕಾಲ ಟ್ರಾಫಿಕ್ ಜಾಮ್ ಆಗಿತ್ತು. ಪ್ರವಾಸಿಗರು, ವಾಹನ ಚಾಲಕರು ಭಯಭೀತರಾಗಿದ್ದರು.